Rao's Real Estate Agency YouTube channel ವೀಕ್ಷಿಸುತ್ತಿರುವ ಎಲ್ಲ ಸಹೃದಯರಿಗೆ ನಮಸ್ಕಾರಗಳು.
ನೆತ್ತಲ detail ಕೊರ್ಲೆ.
ನೀವು ಇಲ್ಲಿ ವಿಡಿಯೋದಲ್ಲಿ ಕಾಣುತ್ತಿರುವಂತಹದ್ದು 5 ಎಕರೆ ಕೃಷಿ ಭೂಮಿ ಮಾರಾಟಕ್ಕಿದೆ. ಈ 5 ಎಕರೆ ಕೃಷಿ ಭೂಮಿಯಲ್ಲಿ 1500 ಅಡಿಕೆ ಮರ, 50 ತೆಂಗಿನ ಮರ, ಒಂದು ಬಾವಿ, ಒಂದು ಬೋರ್ವೆಲ್ ಮತ್ತು ದೊಡ್ಡದಾದ ಡೂಪ್ಲೆಕ್ಸ್ ಬಂಗಲೆ ಇದೆ. 4 BHKಯ ಒಂದು ಬಂಗಲೆ, ಸಕಲ ಸೌಕರ್ಯ ಒಳಗೊಂಡಂತಹ ಒಂದು ಬಂಗಲೆ ಕೂಡ ಈ 5 ಎಕರೆ ಕೃಷಿ ಭೂಮಿಯೊಂದಿಗೆ ಮಾರಾಟಕ್ಕೆ ಇದೆ. ಈ 5 ಎಕರೆ ಕೃಷಿ ಭೂಮಿಯಲ್ಲಿ 1 ಎಕರೆ ಗದ್ದೆಯೂ ಸೇರಿದ್ದು,
ಅಂದೆ.
1 ಎಕರೆ ಗದ್ದೆಯೂ ಸೇರಿ 5 ಎಕರೆ ಇದೆ ಮತ್ತು ಜೊತೆಗೆ 1 ಎಕರೆ ಕುಮ್ಕಿ ಕೂಡ ಸಿಗುತ್ತದೆ. 1500 ಅಡಿಕೆ ಗಿಡಗಳಲ್ಲಿ 1000ದಷ್ಟು ಅತ್ಯುತ್ತಮ ಫಲಭರಿತವಾಗಿದ್ದು, ವಾರ್ಷಿಕವಾಗಿ ಈ 1000 ಗಿಡಗಳಲ್ಲಿ ವಾರ್ಷಿಕ 6 ಲಕ್ಷ ಅಡಿಕೆಯ ಆದಾಯ ಬರುತ್ತದೆ. ಉಳಿದ 500 ಗಿಡಗಳು ತೀರಾ ಇತ್ತೀಚೆಗಿನ ಕೇವಲ 2 ವರ್ಷ ಆಗಿರುತ್ತದೆ ಮತ್ತು 50 ತೆಂಗಿನ ಮರಗಳಲ್ಲಿ ಒಳ್ಳೆಯ ಫಲ ಬರುತ್ತದೆ. ಈ 5 ಎಕರೆ ಕೃಷಿ ಭೂಮಿಯಲ್ಲಿ ಬಂಗಲೆಯು ಸೇರಿ ಮಾರಾಟಕ್ಕಿದೆ. ಈ ಬಂಗಲೆಯ ಎದುರು ವಿಸ್ತಾರವಾದ ಅಂಗಣ ಇದೆ, ಅಂಗಳ ಇದೆ, ಕಾರ್ ಪಾರ್ಕಿಂಗ್ ಇದೆ, ಕಾರ್ ಶೆಡ್ ಇದೆ. ಸಪರೇಟ್ ಆಗಿ ಒಂದು ದೊಡ್ಡ ಶೆಡ್ ಹೌಸ್, ಫಾರ್ಮರ್ಸ್ಗಳಿಗೆ ಉಳ್ಕೊಳ್ಳುವಂತಹ ಒಂದು ಹಂಚಿನ ಮನೆ ಕೂಡ ಇದೆ. ಈ 5 ಎಕರೆ ಭೂಮಿ ಜೊತೆಗೆ 1 ಎಕರೆ ಕೃಷಿ ಭೂಮಿ ಮತ್ತು ಒಂದು ಸುಂದರವಾದ ಬಂಗ್ಲೆ ಕಾರ್ಕಳ ಮೂಡುಬಿದಿರೆ ಹೆದ್ದಾರಿಯ ಮಧ್ಯೆ ಇರುವಂತಹ ಊರಿನಿಂದ ಕೇವಲ 3.5 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಮೂಡಬಿದ್ರೆಯೂ 12 ಕಿಲೋಮೀಟರ್ ಇದೆ, ಕಾರ್ಕಳದಿಂದಲೂ 12 ಕಿಲೋಮೀಟರ್ ಈ ಸ್ಥಳಕ್ಕೆ ಇದೆ. ಕಾರ್ಕಳ ಮೂಡಬಿದ್ರೆಯ ಮಧ್ಯ ಇರುವಂತಹ ಒಂದು ಊರಿನಿಂದ ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 3.5 ಕಿಲೋಮೀಟರಲ್ಲಿ ಈ ಭೂಮಿ ಇದೆ. ಇದು ಮಾರಾಟಕ್ಕೆ ಇದೆ. 5 ಎಕರೆ ಭೂಮಿ ಮತ್ತು ಸುಂದರವಾದ ಬಂಗ್ಲೆಯ ಕ್ರಯ 2 ಕೋಟಿ 50 ಲಕ್ಷ. ಒಂದು ಸಣ್ಣ ಸಾಧಾರಣ ನೆಗೋಷಿಯಬಲ್ ಕೂಡ ಇದೆ. ಆಸಕ್ತರು ಸಂಪರ್ಕಿಸಿ Rao's Real Estate Agency, Moodbidri, 7760468394. ಮತ್ತೊಮ್ಮೆ ಗಮನಿಸಿ, 7760468394. ನಮಸ್ಕಾರಗಳು.